ಭಾಳ ಅದಾವ ಸಿದ್ದರಾಮಯ್ಯ ಬಲ್ಲಿ, DK Shivakumar ಬಲ್ಲಿ. ರಾತ್ರಿ ಫೋನ್ ಮಾಡೇ ಬರ್ತಾರೆ, ಹೋಗ್ಯಾರ ಅವ್ರು ಕೊಡಗಿಗೆ, ನಾವು ಹೊಂಟೀವಿ, ಮ್ಯಾಗಿಂದ ಭಾಳ ಪ್ರೆಷರ್ ಐತಿ, ಆ ಅಯೋಗ್ಯ ಯತ್ನಾಳ್ ನಮ್ಗೆ ಬಾಯಿಗೆ ಬಂದಂಗೆ ಬೈಲಾಕತ್ತಾನ, ಮ್ಯಾಗಿನವರು ನಾವು ಹೊರಗೆ ಹಾಕಿ ನಿಮ್ಮ ಮಾತಿಗೆ ಅಪ್ಪ ಮಗನ ಮಾತು ಕೇಳಿ ಹೊರಗೆ ಹಾಕೀವಿ, ನೀವೇನಾರು ಕಿಸಿರಪ್ಪ ಅಂತೇಳಿ ಕೊಡಗು ಕಳ್ಸ್ಯಾರ. ಇವ್ರೇನು ಕಿಸಿಲಿಲ್ಲ, ತೀವ್ರವ ಕುಂಡಿಸ್ತು ರಾವಣದಂಗೆ ಮಾತಾಡಿ ಬಂದ. ಅದೇ ಈಶ್ವರಪ್ಪನವರು ಗ್ರಾಮೀಣಾಭಿವೃದ್ಧಿ ಸಚಿವರಿದ್ದಾಗ ಸಂತೋಷ್ ಪಾಟೀಲ್ ಅಂತ ಬೆಳಗಾವ್ದಾಗ ಅದು ರಾಜೀನಾಮೆ ತೊಗೊಂಡ್ರಿಲ್ರಿ ಅವರು. ಹಾಂ, ಲಕ್ಷ್ಮೀ ಅಕ್ಕ ಎಷ್ಟು ಜೋರು ಮಾತಾಡ್ತಿದ್ರು, ಹಾಂ, DK Shivakumar ಎಷ್ಟು ಜೋರು ಮಾತಾಡಿ, ಇವ್ರಿಗೇನು ಬ್ಯಾನ್ ಆಗೈತೆ ರೀ? ಹಾಂ, ನೀನು ಹೋಗಿ ಬಂದರು ಮುಗೀತು. ನೀನು ಪಾಪ ಆ ಕುಟುಂಬಕ್ಕೆ ಯಾರು ನೋಡೋರು? ಶಿವಮೊಗ್ಗದಾಗೆ ಒಬ್ಬ ಕಾರ್ಯಕರ್ತ, ಹಿಂದೂ ಕಾರ್ಯಕರ್ತ ಕೊಲೆ ಆಯಿತು. ನಾ ಹೋಗಿ ಮೊದಲು 5 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟೀನಿ. ಎಲ್ಲೆಲ್ಲಿ ಹಿಂದೂ ಕಾರ್ಯಕರ್ತರಿಗೆ ಈ ರೀತಿ ಆದಾಗ ನಾವು ಲಕ್ಷ 2 ಲಕ್ಷ ಕೊಟ್ಟು ಸಾಂತ್ವನ ಹೇಳಿ, ಈಗ ಇನ್ನು ಕೆಲವೇ ದಿವಸನಾಗ ನಾವು ಬೆಂಗಳೂರಿನಾಗ ಒಂದು ಹಿಂದೂ ಕಾರ್ಯಕರ್ತರ ಕಾನೂನಿನ ಹೋರಾಟಕ್ಕೆ ಒಂದು ಸೆಲ್ ತೆಗಿತಾ ಇದ್ದೀನಿ. ಇಡೀ ರಾಜ್ಯದಲ್ಲಿ ಯಾವುದೇ ಹಿಂದೂಗಳ ಗಲಭೆಗಳಲ್ಲಿ ಇರ್ಬೋದು, ಏನೇ ಅವ್ರಿಗೆ ಇದು ಆದಾಗ ಕಾನೂನಾತ್ಮಕವಾಗಿ ಎಲ್ಲ ರೀತಿ ಉಚಿತ ಅವ್ರ ಪರವಾಗಿ ನಾವು ನ್ಯಾಯಾಲಯದಲ್ಲ, ಹೈಕೋರ್ಟ್ ಇರ್ಬೋದು, ಡಿಸ್ಟ್ರಿಕ್ಟ್ ಕೋರ್ಟ್ ಇರ್ಬೋದು, ಅದನ್ನು ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇವತ್ತು ಹಿಂದೂಗಳ ಕಾರ್ಯಕರ್ತರ ರಕ್ಷಣೆ ಯಾರು ಮಾಡ್ಲಾಕತ್ತಾರೆ? ಇಲ್ಲೇ ಇಲ್ಲ. ಬರೀ ಓಟ್ ಬಂದಾಗ ಅವಾಗ ಹಿಂದೂಗಳು ಬೇಕು, ಅವಾಗ ಬಸವನಗೌಡನ ಭಾಷಣ ಬೇಕು. ಗೆದ್ದ ಮ್ಯಾಗ ಮಂತ್ರಿ ಆದ ಮ್ಯಾಗ ಏ ಬಸನಗೌಡನ ಬಾಯಿ ಸರಿ ಇಲ್ಲ ಅಂತ ಮತ್ತೆ ಹೊಯ್ಕೋತಾರೆ ಅವ್ರು, ಯಾರು ಮಂತ್ರಿ ಆದವ್ರೆ.
ಸರ್, ಈಗ ಜಯಮೃತ್ಯುಂಜಯ ಸ್ವಾಮಿಗಳು ಸರ್ ಸರ್
ಸರ್, ವಕ್ಫ್ ವಿಚಾರವಾಗಿ ಅಮಿತ್ ಶಾ ನಿಮ್ಮ ಬಗ್ಗೆ ಭಾಳ ಸಾಕಷ್ಟು, ಬಸನಗೌಡ್ರೆ ಭಾಳ ಸಾಕಷ್ಟು ವರ್ಕ್ ಮಾಡಿದ್ದಾರೆ
ಸರ್, ವಕಫ್ದು ಇಂಥ ಭಯಾನಕಿತ್ತು ಈ ದೇಶನಾಗ, ಯಾರೂ ಅದನ್ನು ನಾನು ವಿಧಾನಸಭೆದಾಗ ಮೊದಲೇ ಮಾತಾಡೋದು ನಾನೇ. ವಕಫ್ ಅನ್ನೋಂಥದ್ದು ನಾನು ಕೇಂದ್ರದ ನಮ್ಮ ಪ್ರಧಾನಮಂತ್ರಿಗಳಿಗೆ, ಅಮಿತ್ ಶಾ ಅವರಿಗೆ ಮತ್ತು ಅದು ಜಗದಾಂಬಿಕಾ ಪಾಲತ್ ಏನಾದರೂ ಸಮಿತಿಯ ಅಧ್ಯಕ್ಷರಿದ್ದರು ಅವರಿಗೆ, ರಿಜಿಜು ಅವರು ನಮ್ಮ ಅಲ್ಪಸಂಖ್ಯಾತ ಇಲಾಖೆ ಮಂತ್ರಿಗಳು, ಅವರಿಗೆಲ್ಲ ನಾವು ಹೃದಯಪೂರ್ವಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೀನಿ. ಇವತ್ತು ನಾವು ಕರ್ನಾಟಕದಲ್ಲಿ ಇಷ್ಟು ಸುಮಾರು 2,500 ಪುಟದ ದಾಖಲೆಗಳನ್ನು ಕೊಟ್ಟಿವಿ. ಮಠಗಳ ಇವತ್ತು ವಕಫ್ ಆಗಿದ್ದು, ರೈಲ್ವೆ ಸ್ಟೇಷನ್ಗಳು ವಕಫ್ ಆಗಿದ್ದು, ರೈಲ್ವೆ ಲ್ಯಾಂಡು ವಕಫ್ ಆಗಿದ್ದು, ಅಲ್ಲಿಂದ ಸ್ಕೂಲ್ ಕಾಲೇಜು ಗೌರ್ಮೆಂಟ್ ಲ್ಯಾಂಡು ಇವತ್ತು ನಾವು ಏನದೊಂದು ತಯಾರು ಮಾಡಿಕೊಟ್ಟಿವಿ. ಇವತ್ತು ಅದೇ ಆಧಾರದ ಮೇಲೆ ಇವತ್ತಿನೆಲ್ಲ ತಾವು ಮಾಧ್ಯಮದವ್ರು ಸಹಿತ ತಾವು ನಮ್ಮನ್ನು ಪ್ರಶಂಸೆ ಮಾಡಿರಿ. ಬಿಜಾಪುರದಿಂದಲೇ ಪ್ರಾರಂಭ ಆಯಿತು ವಕಫದ ಒಂದು ಹೋರಾಟ ಅಂತೇಳಿ. ಇವತ್ತು ವಕಫದಿಂದ ಎಷ್ಟು ಮಠ ಮಾನ್ಯಗಳು ಉಳಿದು ರೀ, ಎಷ್ಟು ಇವತ್ತು ಹಿಂದೂ ದೇವಸ್ಥಾನಗಳು ಉಳಿದು. ಇಲ್ಲಾಂದರೆ ಹಿಂದೂ ದೇವಸ್ಥಾನಗಳ ಸಹಿತ ವಕಫ್ ಹತ್ತತ್ತು. ನಾವು ಇಸ್ಲಾಂ ಹುಟ್ಟಲಾರ್ದಂಥ ಕಾಲದಲ್ಲಿ ಇದ್ದಂಥ ಮಠ ಮಾನ್ಯಗಳು ಬಸವಣ್ಣ ಕಾಲದಲ್ಲಿರುವಂಥವಕ್ಕೆ ಅವಕ್ಕೆ ವಕಫತ್ ಹಾಕಿದ್ರು. ಭಾಳ ಒಳ್ಳೆಯ ಕೆಲಸ ಇವತ್ತು ನರೇಂದ್ರ ಮೋದಿಯವರು ಮಾಡ್ಯಾರ. ಅವ್ರು ನಾನು ಇಡೀ ದೇಶದ ಜನರ ಪರವಾಗಿ ಹೃದಯ ತುಂಬಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ.
ಸರ್, ನಿಮ್ಮ ಬಗ್ಗೆ ಅಮಿತ್ ಶಾ ಅಪ್ರಿಷಿಯೇಟ್ ಮಾಡಿದಾರಲ್ಲ ಅಧಿವೇಶನದಲ್ಲಿ, ಎಲ್ಲಿ ಸಾಫ್ಟ್ ಕಾರ್ನರ್ ಇದೆ ಅಂತ ನಿಮ್ಮ ಬಗ್ಗೆ ಸಾಫ್ಟ್ಕಾರ.
ಮಾಡಿದ್ರಲ್ರಿ ಅವರು ಬಿಜಾಪುರ. ಹಾಂ ರೀ, ಸಾಫ್ಟ್ ಕಾರ್ ನಾನು ಒಳ್ಳೆಯವನೇ ಅದೀನಿ, ಆದ್ರೆ ದುಷ್ಟರಿಗೆ ನಾ ಭಾಳ ದುಷ್ಟ ಅದೀನಿ.
ಯಾರು ಸರ್?
ಹಾಂ, ಅದನ್ನು ನೀವು ಬರೀರಿ, ನೀವು ಯಾವ ಚಾನಲ್ದವರು ಬರ್ರಿ ಪಬ್ಲಿಕ್. ಸಂಜೆ ಮುಂದೆ ರಂಗನಾಥ್ ಸಾಹೇಬ್ರಿಗೆ ಹೇಳ್ರಿ, ದುಷ್ಟರು ಯಾರು ಒಳ್ಳೆಯವ್ರು ಯಾರು, ಯತ್ನಾಳ ಬದ್ಮಾಸೋ ಡ್ಯಾಶ್ ಡ್ಯಾಶ್ ಬದ್ಮಾಸೋ ಅಂತ ಒಂದು ತಾಸದ ಹೊಡೀರಿ, ಯಾವ ಮಗ ಬೇಡ ನಾನು.
Dash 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 dash.
ಅಲ್ಲ ಸರ್, ಈಗ ಜಯ ಮೃತ್ಯುಂಜಯ ಸ್ವಾಮಿಗಳು ನಿಮ್ಮ ಪರವಾಗಿ ಮಾತಾಡಿದ್ದಕ್ಕೆ
Sir, Jayamurthy
ತಪ್ಪೇನೈತಿ?
ಅಲ್ಲ ಸರ್, ಈಗ ಟ್ರಸ್ಟ್ ವಿರೋಧ ಮಾಡ್ತಿದ್ದಾರೆ ಸರ್.
ನಿಮ್ಮ ಟ್ರಸ್ಟ್ ವಿರೋಧ ಮಾಡ್ತೀವಿ.
ಯಾವ ಟ್ರಸ್ಟ್ ರೀ? ಯಾವ ಲಫಂಗರು ಅವ, ಯಾವ ಪ್ರಭಾಕರ ಏನ್ರವ ಪ್ರಬಂಡ ಹುಣ್ಸಿಕಟ್ಟಿ ಲೋಫರ್ ನನ್ನ ಮಗ, ಬದ್ಮಾಸ್ ನನ್ನ ಮಗ, ಅದ್ರ ಆಸ್ತಿ ಹೊಡ್ಕೊಂಡನವ. ಆ ಟ್ರಸ್ಟ್ನಾಗ ಯಾರ್ಯಾರಾದ್ರ ಡೈರೆಕ್ಟರ್ಗಳು ತೆಗೀರಿ, ಅವ್ರ ಫ್ಯಾಮ್ಲಿ ಮಾಡ್ಕೊಂಡನ್ರಿ. ಒಂದು ಮಠದ ಆಸ್ತಿ, ಒಂದು ದೇವಸ್ಥಾನ ಆಸ್ತಿ ಯಾರೂ ತಿನ್ನಬಾರ್ದು. ಒಂದು ವೇಳೆ ಅದು ತಿಂದವ್ರ ಮನೆ ಎಲ್ಲ ನಟ್ಟಂಶ ಆಗ್ಯಾವ. ನಮ್ಮ ಬಿಜಾಪುರನಾಗ ಒಂದು 3-4 ಫ್ಯಾಮ್ಲಿಗಳು ಬಡ್ಡಿ ಸಹಿತ ಹೋಗೈತಿ. ಯಾಕೆ? ನೀವು ಮಠದ ಆಸ್ತಿ ಬಂಗಾರ ಹೊಡೆದಿದ್ರಿ, ನೀವು ಮಠದ ಜಾಗ ಹೊಡೆದಿದ್ರಿ.